ಸ್ನೇಹಿತರೆ ನಮಸ್ಕಾರ, Ten Trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಮಂದಿ ಕೇಳ್ತಾ ಇದ್ದೀರಾ, ಸರ್ ಏನು ಸರ್ ಈ ಮಧ್ಯೆ Ten Trees film production house YouTube ಚಾನಲ್ಗೆ ಯಾವುದೇ ವೀಡಿಯೋವನ್ನು ಬಿಡಲಿಲ್ಲ, ಯಾಕೆ, ಏನಾಯಿತು ಅಂತೇಳಿ ಕೇಳ್ತಾ ಇದ್ದೀರಾ. ಕೆಲವು ಮಂದಿ ವಾಟ್ಸಪ್ಗೆ ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ ಮತ್ತು ಕಾಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ. ತುಂಬ ಖುಷಿ ಆಯಿತು, ಸಂತೋಷ ಆಯಿತು. ಯಾಕಂತಂದರೆ ನನ್ನ ಒಂದು ಅಭಿಮಾನ, ನನ್ನ ಮೇಲಿನ ಒಂದು ಅಭಿಮಾನ, ಚಾನಲ್ನಲ್ಲಿ ಒಂದು ಉತ್ತಮ ವೀಡಿಯೋಗಳನ್ನು ಹಾಕ್ತಾ ಇದ್ದಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್, ಅದರಿಂದನೇ ನೀವು ವೀಡಿಯೋಸನ್ನು ಕೇಳ್ತಾ ಇದ್ದೀರಾ, ಖುಷಿ ಆಯಿತು. ಸ್ನೇಹಿತರೆ, ಏನಿಲ್ಲ, ಪ್ರೀತಿಸಿ ನೋಡು ಅಂತ ಒಂದು ಪ್ರಾಜೆಕ್ಟ್ ಬಗ್ಗೆ ನಾನು ಯೂಟ್ಯೂಬಲ್ಲಿ ಬಿಟ್ಟಿದ್ದೆ, ನೀವೆಲ್ಲ ನೋಡಿರ್ತೀರ. ಆ ಸಿನಿಮಾ ಆಲ್ರೆಡಿ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ಕೇವಲ ನಾಲ್ಕು ದಿನ ಸಾಂಗ್ಸು ಮತ್ತು ಒಂದೇ ಒಂದು ಸೀನು ಬ್ಯಾಲೆನ್ಸ್ ಇದೆ. ಏನು ಸರ್, ಹೌದಾ, ಯಾವ ಪತ್ರಿಕೆಗಳಲ್ಲಿ ನೋಡಲಿಲ್ಲ, ಫೇಸ್ಬುಕ್ಕಲ್ಲಿ ನೋಡಲಿಲ್ಲ ಅಂಥೇಳಿ ನೀವು ಕೇಳ್ಬೋದು. ಹೌದು, ಪ್ರೀತಿಸಿ ನೋಡು ಅನ್ನೋ ಒಂದು ಟೈಟ್ಲನ್ನು ಬದಲಾಯಿಸಿ ಮುಗಿಲ ಮಲ್ಲಿಗೆ ಅಂತ ಟೈಟ್ಲನ್ನು ಇಟ್ವಿ. ಅದಕ್ಕೆ ಒಂದಷ್ಟು ಕಾರಣಗಳಿದೆ. ಏನಪ್ಪ ಅಂತಂದರೆ, ನಾನು ನೆಕ್ಸ್ಟ್ ಒಂದು ವೀಡಿಯೋ ಬಿಡ್ತೀನಿ. ಆ ವಿಡಿಯೋ ಟೈಟ್ಲ್ ಏನಿರುತ್ತಂದರೆ, ಪ್ರ ತಿನ್ನುವ ಪ್ರತಿ ಅಕ್ಕಿ ಕಾಳಿನ ಮೇಲೆ ತಿನ್ನುವವನ ಹೆಸರು ಬರೆದಿರ್ತಾನೆ ದೇವರು. ಅಕ್ಕಿ ಕಾಳಿನ ಮೇಲೆ ಅಕ್ಕಿಯನ್ನು ತಂದು ಹುಡುಕಿ ತಂದು ಹದವಾಗಿ ಬೇಯಿಸಿ ಅನ್ನ ಮಾಡಿ ತಿನ್ನೋಕ್ಕೆ ಯೋಗ್ಯತೆ ಬೇಕು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಒಂದು ವಿಡಿಯೋ ಬಿಡ್ತೀನಿ. ಯಾಕಪ್ಪ ಅಂತಂದರೆ ಆವಾಗ ಆ ಟೈಟ್ಲನ್ನ ಬದಲಾಯಿಸೋಕ್ಕೆ ಕಾರಣ ಏನು, ಅದರಲ್ಲಿ ಮಾಡಬೇಕಾಗಿದ್ದ ಕಲಾವಿದರೆಲ್ಲರೂ ಚೇಂಜ್ ಆಗೋಕ್ಕೆ ಕಾರಣ ಏನು ಅನ್ನೋದನ್ನೆಲ್ಲ ಆ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮಗೆ ವಿಷಯ ತಿಳಿಸ್ತೀನಿ. ಕುಂಬಳಕಾಯಿ ಹೊಡೆದ ಮೇಲೆ ಅದನ್ನು ಹೇಳೋಣ, ಪ್ರೆಸ್ ಮೀಟಲ್ಲೇ ಹೇಳೋಣ ಅಂದ್ಕೊಂಡಿದ್ದೀನಿ. ಜೊತೆಗೆ ಈಗ ವಿಡಿಯೋದಲ್ಲಿ ಸಮೇತ ಅದನ್ನು ವಿವರಿಸ್ತೀನಿ. ಏನಪ್ಪ ಅಂತಂದರೆ, ಆ ಪ್ರೀತಿಸಿ ನೋಡು ಮುಗಿಲ ಮಲ್ಲಿಗೆ ಆಗಿ ಚೇಂಜ್ ಆಯಿತು. ಜೊತೆಗೆ ನಾ ಒಂದು ಸಣ್ಣ ಬಜೆಟಲ್ಲಿ ತುಂಬ ಹೊಸಬರನ್ನ ಹಾಕ್ಕೊಂಡು, ಎಲ್ಲ ಹೊಸಬರನ್ನ ಹಾಕ್ಕೊಂಡು ಆ ಸಿನಿಮಾನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಿದ್ದೆ. ಆದರೆ ನಮ್ಮ ಒಂದು ಅದೃಷ್ಟಕ್ಕೆ, ಅದೃಷ್ಟ ಅನ್ನೋದನ್ನೆಲ್ಲ ಒಂದು ಎಫರ್ಟು ಮತ್ತು ನಾವು ಮಾಡಿದ ಒಂದು ಪ್ರಯತ್ನಗಳು, ಆ ಪ್ರಯತ್ನಗಳ ಪ್ರತಿಫಲವಾಗಿ ನಮಗೆ ಒಂದು ನಿರ್ಮಾಪಕರುಗಳು ಸಿಕ್ಕಿದ್ರು, ಷೇರುದಾರರು ಸಿಕ್ಕಿದ್ರು, ಆ ಮೂವತ್ತ್ಮೂರು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡುವಂಥವರು ಸಿಕ್ಕಿದ್ರು. ಜೊತೆಗೆ ಇನ್ನೊಂದಷ್ಟು ಹೆಚ್ಚಿನ ಷೇರುಗಳನ್ನು ಹಾಕ್ತೀವಿ, ನಾವು ಮೇಯ್ನ್ ನಿರ್ಮಾಪಕರಾಗಿ ನಾವೇ ನಿಲ್ತೀವಿ, ಸಿನಿಮಾ ಕಂಪ್ಲೀಟ್ ಆಗಬೇಕು ಅಂತಂದರು. ಆವಾಗಲೇ ಆ ಚಿತ್ರಕ್ಕೆ ಭವ್ಯ ಮೇಡಮ್ ಆಗಲಿ, ಥ್ರಿಲ್ಲರ್ ಮಂಜು ಆಗಲಿ, ಕಾಲಿಕೆಯ ಪ್ರಭಾಕರ್ ಆಗಲಿ, ಈ ರೀತಿ ದೊಡ್ಡ ದೊಡ್ಡ ಕಲಾವಿದರು ಎಂಟ್ರಿ ಕೊಟ್ಟರು. ಆಮೇಲೆ ಇದೇ ಸಿನಿಮಾದಲ್ಲಿ ಒಲವೇ ಮಂದಾರ ಟು ಮತ್ತು ಕಮರಟು ಚೆಕ್ ಪೋಸ್ಟು, ಕೈಜಾರಿದ ಪ್ರೀತಿ ಈ ಸಿನಿಮಾಗಳನ್ನು ಮಾಡಿದಂಥ ಸನತ್ ಅವರು ಇದರಲ್ಲಿ ಹೀರೋ ಆದರು. ಮತ್ತು ಲಂಕಾಸುರ ಮತ್ತು ಗುಲಾಲಿ ಎಲ್ಲ ಸಿನಿಮಾಗಳದ್ದು ಒಂದಷ್ಟು ತಮಿಳು ಸಿನಿಮಾಗಳನ್ನು ಮಾಡಿದಂತಹ ಸಹನಾ ಚಂದ್ರಶೇಖರ್ ಸಮೇತ ಹೀರೋಯಿನ್ ಆದರು. ಮಂಜು ಮಾಸ್ಟ್ರು ಫೈಟ್ ಮಾಸ್ಟರ್ ಆಗಿ ಮಾಡಿದ್ರು. ಅನಿರುದ್ಧ ಶಾಸ್ತ್ರಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ತುಂಬ ಅದ್ಭುತವಾಗಿ ಬರ್ತದೆ. ಜೊತೆಗೆ ಕಾಲಿಕೆಯ ಪ್ರಭಾಕರ್, ಬಾಹುಬಲಿ, ನಮ್ಮ ನಟ ಸಾರ್ವಭೌಮ ಗಜಕೇಸರಿಯಲ್ಲಿ ವಿಲನ್ನಾಗಿ ಮಾಡಿದಂತಹ ಬಾಹುಬಲಿಯ ಖ್ಯಾತಿಯ ಕಾಲಕೇಯ ಪ್ರಭಾಕರ್ ಅವರು ಸಮೇತ ಈ ಸಿನಿಮಾದಲ್ಲಿ ನಟಿಸಿದರು. ಇಷ್ಟೆಲ್ಲ ಆಗಕ್ಕೆ ಕಾರಣ ಏನಪ್ಪ ಅಂತಂದರೆ, ಒಂದು ಅಚಲವಾದ ನಂಬಿಕೆ, ಒಂದು ಗುರಿ, ಆ ಗುರಿಯನ್ನು ಮುಟ್ಟಲೇಬೇಕು ಅನ್ನೋ ಒಂದು ಪ್ರಯತ್ನಗಳು, ಆ ಪ್ರಯತ್ನಗಳಿಗೆ ತಕ್ಕ ಒಂದು ಪ್ರತಿಫಲ. ಈ ಸಿನಿಮಾ, ಈ ಪ್ರಾಜೆಕ್ಟನ್ನು ನಾನು ಪ್ರಾರಂಭ ಮಾಡೋಕ್ಕೆ ನಾ ಬಿಫೋರು ಒಂದಷ್ಟು ಜನ ಎಲ್ಲ ಭಯ ಹುಟ್ಟಿಸ್ಬಿಟ್ರು. ಏನಪ್ಪ ಅಂತಂದರೆ, ಓ ಇದೆಲ್ಲ ಆಗುತ್ತಾ, ಮೂವತ್ತ್ಮೂರು ಜನ ಮೂವತ್ತ್ಮೂರು ಸಾವಿರ ಅಂತ ಹೇಳ್ತಾ ಇದ್ದಾರೆ, ಮೂರು ಮೂರು ಓಹೋ ಮೂರು ನಾಮ ಹಾಕ್ಬಿಡ್ತಾನೆ, ದಯವಿಟ್ಟು ಯಾರೂ ನಂಬೇಡ್ರಿ, ಇವೆಲ್ಲ ಕಾಮೆಂಟ್ಸ್ ಮಾಡಿದ್ರು. ಸರಿ, ಓಕೆ, ಯಾರೇನಾದರೂ ಅಂದ್ಕೊಳ್ಳಿ ಅಂತೇಳಿ ನನ್ನ ಪ್ರಯತ್ನವನ್ನು ನಾನು ಮಾಡ್ತಾನೇ ಇದ್ದೆ. ಜೊತೆಗೆ ಸುಮಾರು ಒಂದು ಹದಿನೈದು ಜನ ಷೇರುದಾರರು ಸಿಕ್ಕಿದ್ರು. ಅದಕ್ಕಿಂತ ಬಿಫೋರ್ ಯಾರೋ ಒಬ್ಬರು ಒಂದು ನಾನು ಮೂರು ಲಕ್ಷ ಸರ್ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತೇಳಿ ಹೇಳಿದ್ರು. ಅವರು ಹಾಕಿ ಅಂತಂದೆ. ಎಲ್ಲರೂ ಆದಮೇಲೆ, ಎಲ್ಲರೂ ಷೇರುದಾರರು ಆದಮೇಲೆ ನಾನು ಹಾಕ್ತೀನಿ ಅಂತಂದರು. ಅಲ್ಲಿಗೆ ಯೋಚನೆ ಮಾಡಿದೆ, ಓಕೆ ಇವರು ಮೋಸ್ಟ್ಲಿ ಮಾಡೋಂಗಿಲ್ಲ ಅಂತ. ಇನ್ನೊಬ್ಬರು ಬಂದರು, ನಾನು ಮೂರು ಲಕ್ಷ ರೂಪಾಯಿ ಆಗುವಷ್ಟು ಪಬ್ಲಿಸಿಟಿ ಎಲ್ಲ ನಾನೇ ಮಾಡಿಕೊಡ್ತೀನಿ ಅಂತೆಲ್ಲ ಹೇಳಿದರು. ಅವರು ಲಾಸ್ಟಿಗೆ ಬೇರೆ ಥರ ಒಂದು ಮಾತು ಕತೆ ಬಂತು. ಸೊ ಅಲ್ಲೂ ನಿಲ್ತು. ನನಗೂ ಬೇರೆಯವರೆಲ್ಲರೂ ಹೇಳ್ತಾ ಇದ್ರಲ್ಲ, ಓ ಇವೆಲ್ಲ ಆಗೋದಿಲ್ಲ ಹೋಗೋದಿಲ್ಲ ಅಂಥೇಳಿ. ನಮಗೆ ತುಂಬ ಆತ್ಮೀಯರಾಗಿರೋರೇ ಹೇಳಿದ್ರು, ಅದೇ ಹೊಸಕೋಟೆಯ ಬೃಂದಾವನ್ ಲಾಡ್ಜ್ ಕೆಳಗಡೆ ಕುಂತು, ಏ ಇವೆಲ್ಲ ಆಗಲ್ಲ ಸರ್, ಸುಮ್ಮನೆ ಬಿಟ್ಬಿಡಿ ಅಂತೇಳಿ. ನನ್ನಲ್ಲಿ ಒಂದು ಛಲ ಇದೆ, ಏನಪ್ಪ ಅಂತಂದರೆ ಏನಾದರೂ ಒಂದು ಮಾಡಲೇಬೇಕು ಅಂತ ಹೊರಟಾಗ ನೂರು ಜನ ನೂರು ಹೇಳಿದ್ರು ನಮ್ಮ ಮೇಲೆ ನಮ್ಮೊಂದು ನಮಗೆ ಕಾನ್ಫಿಡೆನ್ಸ್ ಇದೆ, ಏ ಮಾಡಲೇ ಮಾಡ್ತೀವಿ, ಪ್ರಯತ್ನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಲೇಟ್ ಆಗ್ಬೋದು ಬಟ್ ಗುರಿ ತಲುಪೋದಂತೂ ಸತ್ಯ ಅನ್ನೋದು. ಆಮೇಲೆ ಇನ್ನೂ ಒಂದು ಬ್ಯಾಡ್ ಹ್ಯಾಬಿಟ್ ಏನಾದರೂ ಅಂದರೆ, ನಾವು ಏನೇ ಒಂದು ಪ್ರಾಜೆಕ್ಟ್ ಮಾಡಬೇಕಂದ್ರೆ ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡೋಂಥವ್ರನ್ನೆಲ್ಲ ಒಗ್ಗೂಡಿಸ್ಕೊಳ್ತೀನಿ ನಾನೇ. ನೆಗೆಟಿವ್ ಆಗಿ ಏನಾದರೂ ಒಂದು ಟಾಕ್ ಬಂದ್ರೂ ಅವರನ್ನು ದೂರ ಇಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ಈ ಪ್ರಾಜೆಕ್ಟ್ಗೆ ಒಬ್ಬ ಅಂದ, ಅವರು ಒಂದು ಷೇರುದಾರರು ಆಗಿದ್ದರು, ಏನು ಸರ್ ಶೂಟಿಂಗ್ ಸ್ಟಾರ್ಟ್ ಆಗೋದೇ ಇಷ್ಟು ಲೇಟ್ ಆದರೆ ಇನ್ನು ರಿಲೀಸ್ ಆಗೋದು ಇನ್ನೆಷ್ಟು ಲೇಟು ಅಂತಂದರು. ನೆಗೆಟಿವ್ ಥಾಟ್ ಯೋಚನೆ ಮಾಡಿದೆ, ಓಹೋ ಇಂಥವರೆಲ್ಲ ಇದ್ದರೆ ಪ್ರಾಜೆಕ್ಟು ಮುಂದೆ ಆಗೋದಿಲ್ಲ ಅಂಥೇಳಿ ಅವನ್ನ ಕರೆದ್ಬಿಟ್ಟು ಹೇಳಿದೆ, ನಿಮ್ಮ ಅಮೌಂಟ್ ನೀವು ತಗೊಂಡ್ಬಿಡಿಯಪ್ಪ, ತಗೊಂಬಿಡಿ, ಪ್ರಾಜೆಕ್ಟ್ ಸ್ಟಾರ್ಟ್ ಆದಮೇಲೆ ಕರಿತೀನಿ ಅಂತೇಳಿ ಹೇಳಿ ಅವ್ರ ಅಮೌಂಟನ್ನು ಅವ್ರಿಗೆ ರಿಟರ್ನ್ ಮಾಡಿದೆ. ಇನ್ನು ಪ್ರಾಜೆಕ್ಟ್ ಸ್ಟಾರ್ಟ್ ಆಗಲಿ ಕರೀತಾರೆ ಅಂತಲೇ ಕಾಯ್ತಾ ಇರ್ತಾರೆ ಯಜಮಾನರು, ಕಾಯ್ಕೊಂಡಿರಲಿ ಹಾಗೆ ಹಾಗೆ. ಯಾಕಂದ್ರಪ್ಪ ಯಾವತ್ತೂ ಅಷ್ಟೇ ಒಂದು ಪಾಸಿಟಿವ್ ಆಗಿರಬೇಕು. ಆಮೇಲೆ ಹಿಂಗೆ ಹಾಗೆ ನಾನು ಒಂದು ಮೆಂಬರ್ಶಿಪ್ದು ಹೇಳಿದ್ದೆ, ಮೆಂಬರ್ಶಿಪ್ಗೆಲ್ಲ ಅಪ್ಲೈ ಮಾಡಿದ್ದಾಯಿತು. ಇನ್ನೇನು ಹಾಕಿದ ತಕ್ಷಣ ಯಾವುದು ಬೀಜ ಬಿತ್ತಿದ ತಕ್ಷಣ ಯಾವುದು ಹಣ್ಣು ಬಿಡೋದಿಲ್ವಲ್ಲ, ಅದು ಬೀಜ ಬಿತ್ತಿದ ತಕ್ಷಣ ಅದು ಚಿಗುರೊಡೆದು ಮೇಲೆ ಬಂದು ಮೊಳಕೆಯಾಗಿ ಅದೊಂದು ಚಿಕ್ಕ ಗಿಡವಾಗಿ ಅದು ಮರವಾಗಿ ಆ ಮರದಲ್ಲಿ ಹೂವು ಬಿಟ್ಟು ಆ ಹೂವನ್ನು ಕಾಪಾಡ್ಕೊಂಡು ಬಂದರೆ ಅದು ಕಾಯಾಗಿ ಕಾಯಿ ಹಣ್ಣಾಗಿ ಹಣ್ಣು ಕೋತಿಗಳು ಕಾಗೆ ಅದು ಇದು ತಿಂದಿರ ಹಣ್ಣು ನಮ್ಗೆ ಸಿಗೋವರೆಗೂ ಕಾಯಬೇಕು. ಕಾರ್ಡ್ ಬರಲಿಲ್ಲ ಸರ್, ಕಾರ್ಡ್ ಬರಲಿ ಸರ್, ಸಾವಿರದ ನೂರೊಂದು ರೂಪಾಯಿ ಹಾಕಿದ್ದಿದ್ದವರು. ಅವ್ರ ಅಮೌಂಟನ್ನು ಹೊರಗೆ ಹಾಕ್ಬಿಟ್ಟೆ, ಕಾರ್ಡ್ ನಮ್ಮ ಅಡ್ರೆಸ್ಗೆ ಬಂತು, ಹರಿದು ಬಿಸಾಕಿದೆ. ಅಂದರೆ ವಿಷಯ ತಿಳ್ಕೊಳ್ಳಿ, ತಾಳ್ಮೆ ಬೇಕು ಮನುಷ್ಯನಿಗೆ. ತಾಳ್ಮೆನೇ ಇಲ್ಲ ಅಂತಂದಮೇಲೆ ಏನು ಮಾಡೋಕ್ಕಾಗೋದಿಲ್ಲ. ತಾಳ್ಮೆ ಇಲ್ಲ ಅಂತಂದಮೇಲೆ ಖಂಡಿತವಾಗ್ಲೂ ಏನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ತಾಳ್ಮೆ ಬೇಕು. ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇನ್ನೂ ತಾಳ್ಮೆ ಬೇಕು.
ತಾಳ್ಮೆ ಬೇಕು, ಜೊತೆಗೆ ಪ್ರತಿಯೊಬ್ಬರನ್ನ ಒಂದು ಕಮ್ಯುನಿಕೇಷನ್ಗೆ ತಗೊಂಡು ಹೋಗೋವಂಥ ಒಂದು ಬುದ್ಧಿವಂತಿಕೆ ಬೇಕು. ಅದಿಲ್ದಿರ ಇಲ್ಲ ಆಗಲಿಲ್ಲ, ಹೋಗಲಿಲ್ಲ, ಲೇಟ್ ಆಯಿತು ಲೇಟ್ ಆಯಿತು ಅಂತಂದರೆ ಏನು ಮಾಡೋಕ್ಕೂ ಆಗೋದಿಲ್ಲ. ಹಾಗೆ ನಾನು ನನ್ನ ಒಂದು ಪ್ರಾಜೆಕ್ಟ್ಸ್ ವಿಷಯಗಳಲ್ಲಿ ನಾನು ಗುರಿ ಮುಟ್ಟೋವರೆಗೂ ಪ್ರಯತ್ನ ಮಾಡ್ತಾನೆ ಇರ್ತೇನೆ. ನೋಡಿ, ನಾನು ಒಂದು ಈ ಪ್ರಯತ್ನದಲ್ಲಿ ಸಫಲ ಆಯಿತು. ಇನ್ನು ಸಾಂಗ್ಸ್ ಆಲ್ರೆಡಿ ಒಂದು ಸಾಂಗ್ ಶೂಟ್ ಆಗಿಬಿಡ್ತು, ಇನ್ನು ಕೇವಲ ಎರಡು ಸಾಂಗ್ ಇದೆ ಮತ್ತು ಕೇವಲ ಒಂದು ಸೀನ್ ಬ್ಯಾಲೆನ್ಸನ್ನು ಉಳಿಸ್ಕೊಂಡಿದ್ದೀನಿ. ಅದನ್ನು ಈಗ ಐದನೇ ತಾರೀಕು ಮೇಲೆ ಮತ್ತೆ ಅದನ್ನು ಶೂಟನ್ನು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ ಹೊರಗೆ ತಂದೇ ತರ್ತೀವಿ ಅನ್ನೋ ಒಂದು ಹೋಪ್ ಇದೆ. ಲೇಟ್ ಆದರೂ ಖಂಡಿತವಾಗ್ಲೂ ಪ್ರಾಜೆಕ್ಟ್ ಹೊರಗೆ ತರ್ತೀವಿ. ಈಗ ಅವತ್ತು ಯಾರ್ಯಾರು ಕಾಮೆಂಟ್ ಮಾಡಿದರು ಮೂವತ್ತ್ಮೂರಂತೆ, ಅಂದರೆ ಮೂರು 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 ನಾಮ ಹಾಕ್ತಾನೆ ಅಂತೇಳಿ ಕೆಲವರು, ಓ ಇದೆಲ್ಲ ಸಿನಿಮಾ ಆಗುತ್ತಾ ಹೋಗುತ್ತಾ ಅಂತ ಹೇಳಿದವರು, ಅವರಿಗೆಲ್ಲ ಒಂದು ಆನ್ಸರ್ ಅಂತ ಒಂದು ಸಿಗುತ್ತೆ. ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ, ಈ ವಿಡಿಯೋದಲ್ಲಿ ಒಂದು ಗುರಿಯನ್ನು ಮುಟ್ಟಕ್ಕೆ ನೀನು ಪ್ರಯತ್ನ ಮಾಡು, ನೀನು ಏನೋ ಒಂದು ಸಾಧನೆ ಮಾಡೋಕ್ಕೆ ನೀನು ಪ್ರಯತ್ನ ಮಾಡು, ಒಂದು ದಾರಿಯನ್ನು ಹುಡುಕು. ಆ ದಾರಿಯೇ ಸಿಗದಿದ್ದಾಗ ನೀನೇ ಒಂದು ದಾರಿಯನ್ನು ಕ್ರಿಯೇಟ್ ಮಾಡ್ಕೋ. ಇವಾಗ ಬಹಳ ಜನ, ಸರ್ ನನ್ನ ಹತ್ರ ಒಂದು ಒಳ್ಳೆ ಕತೆ ಇದೆ, ಸಿನಿಮಾ ಮಾಡಬೇಕು, ನಿಮ್ಮ ಹತ್ರ ಯಾರಾದರೂ ಪ್ರೊಡ್ಯೂಸರ್ ಇದ್ದರೆ ಕೊಡಿ. ನಾನೊಬ್ಬ ನಿರ್ದೇಶಕನಾಗಿ ನನಗೆ ಸಿಕ್ಕಂತ ನಾನು ಮಾಡಿ ಪ್ರಯತ್ನ ಮಾಡಿ, ನಾನು ಅವರಿಗೆಲ್ಲ ವಿಷಯ ಎಲ್ಲ ತಿಳಿಸಿ, ನಾನು ಮಾತುಕತೆ ನಡೆಸಿ ರೆಡಿ ಮಾಡ್ಕೊಂಡಿರೋ ಒಂದು ಪ್ರೊಡ್ಯೂಸರ್ನ ನಿಮ್ಗೆ ಕೊಡೋಕ್ಕಲ್ಲ ನಾನು ಎಲ್ಲ ರೆಡಿ ಮಾಡ್ಕೊಳ್ಳೋಂಥದ್ದು. ನೀವು ಆ ಪ್ರಯತ್ನಗಳನ್ನು ಮಾಡಬೇಕು. ಅಂದರೆ ನಿಮ್ಮ ಆಸೆ ಹೆಂಗಿರುತ್ತಪ್ಪ ಅಂತಂದರೆ, ನೀವು ಕಷ್ಟಪಡಬಾರ್ದು, ಡೈರೆಕ್ಟಾಗಿ ನಿಮಗೆ ಹತ್ತಿರ ಬರಬೇಕು, ಊಟ ಎಲ್ಲ ಸಿದ್ಧವಾಗಿ ನಿಮ್ಮ ಹತ್ರ ಬರಬೇಕು. ಆವಾಗ ಅದನ್ನು ನೀವು ತಿನ್ನೋ ತಿನ್ನೋಕ್ಕೂ ನಿಮ್ಗೆ ಮೋಸ್ಟ್ಲಿ ಕಷ್ಟ ಆಗ್ಬೋದು, ಬೇರೆಯವರು ತಿನ್ನಿಸಿ ಅಂತ ಕೇಳ್ತೀರೇನೋ, ಹೀಗಿರುತ್ತೆ. ಹಾಗಲ್ಲ, ದಯವಿಟ್ಟು ಬಹಳಷ್ಟು ಜನ ಕೇಳ್ತಾರೆ, ವಾರದಲ್ಲಿ ಇಬ್ಬರು ಮೂವರು ಕೇಳ್ತಾರೆ, ಸರ್ ಯಾರಾದರೂ ಪ್ರೊಡ್ಯೂಸರ್ ಇದ್ದರೆ ಕೊಡಿ ಸರ್ ನನಗೆ. ಅಲ್ಲಪ್ಪ, ನಾನು ಒಬ್ಬ ನಿರ್ದೇಶಕ, ನೀವು ನನ್ನನ್ನು ಪ್ರೊಡ್ಯೂಸರ್ನ ಕೇಳಬಾರ್ದು, ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಪ್ರಯತ್ನ ಮಾಡಿ, ಸಿಗ್ತಾರೆ. ಮೊನ್ನೆ ಒಬ್ಬ ಹುಡುಗ ಫೋನ್ ಮಾಡ್ತಾನೆ, ಸರ್ ನಾನೊಂದು ಒಳ್ಳೆಯ ಕತೆ ಮಾಡಿದ್ದೀನಿ, ದಯವಿಟ್ಟು ಯಾರಾದರೂ ಪ್ರೊಡ್ಯೂಸರ್ ಇದ್ದರೆ ಕೊಡಿ, ಸಿನಿಮಾ ಮಾಡ್ತೀನಿ ಸರ್. ನಾನು ಕೇಳಿದೆ, ಅಲ್ಲಪ್ಪ ನಾನು ಒಬ್ಬ ನಿರ್ದೇಶಕ, ನಿನಗೆ ಹೆಂಗೆ ಪ್ರೊಡ್ಯೂಸರ್ ಕೊಡಲಿ ಸರ್? ನಿಮ್ಮ ಜೊತೆ ಮಾತಾಡ್ಬೇಕು ಸರ್, ಡೈರೆಕ್ಟಾಗಿ ಬಂದು ಮಾತಾಡ್ತೀನಿ. ಸುಮಾರಷ್ಟು ಜನ ಬರ್ತಾರೆ, ನಿಮ್ಮ ಜೊತೆ ಡೈರೆಕ್ಟಾಗಿ ಮಾತಾಡ್ಬೇಕು ಸರ್. ಹಾಂ, ಬಂದಲ್ಲಿ ಕೂತ್ಕೊಂಡು ಹಾಂ ಹೇಳಪ್ಪ ಅಂತ, ಹಾಂ ಹೇಳಿ ಸರ್ ಅಂತಾರೆ. ಅಲ್ಲ ಮಾತಾಡ್ಬೇಕು ಸರ್ ಅಂತ ಬಂದಿರೋ ಅವ್ರು ಅವರು, ಹ್ಞೂ ಹೇಳಿ ಸರ್. ಅದಕ್ಕೆ ಇತ್ತೀಚೆಗೆ ಯಾರೇ ಫೋನ್ ಮಾಡಿ ಸರ್ ನಿಮ್ಮೊಂದಿಗೆ ಮಾತಾಡಬೇಕಂದ್ರೆ ಏನು ಮಾತಾಡಬೇಕು ಅನ್ನೋದನ್ನು ಫೋನಲ್ಲಿ ಹೇಳಿ, ಫೋನಲ್ಲೇ ಕ್ಲಿಯರ್ ಆಗೋಂಗಿದ್ರೆ ಫೋನಲ್ಲಿ ತಿಳಿಸ್ತೀನಿ, ಇಲ್ಲಾಂದರೆ ಬನ್ನಿ ಅಂತ ನಾನೇ ಹೇಳ್ತೀನಿ. ಅದು ಬಿಟ್ಬಿಟ್ಟು ಎಲ್ಲೆಲ್ಲಿಂದನೋ ಪಾಪ ರಾಮನಗರ, ಗುಲ್ಬರ್ಗ, ರಾಯಚೂರಿ ಕಡೆಯಿಂದೆಲ್ಲ ಬರ್ತೀರಾ, ಬಂದು ಮಾತಾಡಬೇಕು ಅಂತ ಕೇಳಿರ್ತೀರ. ನಾನು ಕೆಲಸ ಕಾರ್ಯವನ್ನು ಬಿಟ್ಟು ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಕುಂತಿರ್ತೀನಿ. ಅಲ್ಲಿ ಬಂದುಬಿಟ್ಟು ಹಾಂ ಹೇಳಿ ಸರ್, ಹ್ಞೂ ಹೇಳಪ್ಪ ನೀನು ಅಂತ. ಏನಿಲ್ಲ ಸರ್, ನಾನೊಂದು ಸಿನಿಮಾ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹ್ಞೂ ಹೇಳಪ್ಪ, ನನ್ನಿಂದ ಏನಾಗಬೇಕು? ಏನಿಲ್ಲ ಸರ್, ಅದೇ ಸ್ವಲ್ಪ ಹೇಗೆ ಮಾಡೋದು ತಿಳಿಸಿ ಸರ್.
ಸಿನಿಮಾ ಹೇಗೆ ಮಾಡೋದು ನಾನು ತಿಳಿಸಿದ್ರೆ ನೀವು ಏನು ಮಾಡ್ತೀರಾ? ಅದನ್ನು ನೀವು ತಿಳ್ಕೋಬೇಕು. ಅದಕ್ಕೋಸ್ಕರ ನಾನು ವರ್ಕ್ಶಾಪ್ಸ್ ಮಾಡ್ತೀನಿ, ವರ್ಕ್ಶಾಪ್ಸಿಗೆ ಬರೋದಿಲ್ಲ. ಇಲ್ಲ ನಾನು ಚಾನಲಲ್ಲಿ ಸಿನಿಮಾ ಬಗ್ಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆಯೋದ್ರಿಂದ, ರಿಜಿಸ್ಟ್ರೇಷನ್ಗಳಿಂದ ಎಲ್ಲವನ್ನ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನು ನೋಡೋದಿಲ್ಲ. ಬರ್ತೀರಾ, ಮಾತಾಡ್ತೀರಾ, ಒಂದು ಸೆಲ್ಫಿ ತಗೊಳ್ತೀರಾ, ಹೋಗ್ತೀರಾ. ಎಷ್ಟು ಜನ, ಒಬ್ಬರಲ್ಲ ಇಬ್ಬರಲ್ಲ, ಪ್ರತಿ ತಿಂಗಳು ಒಂದು ಐದಾರು ಜನ. ನಾನು ಅವ್ರಿಗೋಸ್ಕರ ವೆಯ್ಟ್ ಮಾಡ್ಕೊಂಡಿರಬೇಕು, ಕಾಯಬೇಕು. ಹೋಗಲಿ, ಅಷ್ಟೆಲ್ಲ ನಾನು ವೆಯ್ಟ್ ಮಾಡಿ ಅವ್ರಿಗೋಸ್ಕರ ನಾನು ಕೆಲಸ ಕಾರ್ಯಗಳನ್ನ ಬಿಟ್ಟು ಅಲ್ಲಿ ಕಾಯ್ತಾ ಇರ್ತೀನಿ. ಬರ್ತಾರೆ, ಬಂದ ಅದರಿಂದ ಪ್ರತಿಫಲ ಏನಾದರೂ ಇದೆಯಾ ಅಂತಂದರೆ ಹೇಳಿ ಸರ್ ಅಂತ ಅವರೇ ಕೇಳ್ತಾರೆ. ನನಗೆ ಪ್ರತಿಫಲ ಬೇಡ, ಅಟ್ಲೀಸ್ಟ್ ನಿಮಗೆ, ನೀವು ಬಂದಿದ್ದರಿಂದ ನಿಮಗಾದ್ರೂ ಅದನ್ನು ನೀವು ಯೋಚನೆ ಮಾಡಿ. ಹಾಗಾಗಿ ಗುರಿಯನ್ನು ಮುಟ್ಟೋದಕ್ಕೋಸ್ಕರ ದಾರಿಗಳನ್ನು ಹುಡುಕಿ, ದಾರಿಗಳು ಸಿಗಲಿಲ್ಲ ಅಂದಾಗ ನೀವೇ ಒಂದು ದಾರಿಯನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ನಾನು ಮಾಡೋದದೇ ನನ್ನ ಪ್ರಯತ್ನಗಳು. ಫೇಸ್ಬುಕ್ಕಲ್ಲಿ ಹಾಕ್ತೀನಿ ಒಂದಷ್ಟು, ಎಲ್ಲರೂ ಸೇರಿ ಸಿನಿಮಾ ಮಾಡೋಣ ಬನ್ನಿ ಅಂತ. ಇವಾಗ ನಾನು ನಿಮ್ಗೆ ಮೋಟಿವೇಶನ್ ಮಾಡ್ತಾ ಇರೋ ವೀಡಿಯೋನೂ ಸಮೇತ ನಮ್ಮ ಒಂದು ಪ್ರಯತ್ನವೇ ಅಂದ್ಕೊಳ್ಳಿ. ನೀವು ನಿಮ್ಮ ನಿಮ್ಮ ಕಲ್ಪನೆಗಳು, ನಿಮ್ಮ ನಿಮ್ಮ ಒಂದು ಪ್ಲಾನಿಂಗ್ಸ್ ಇದು ಮಾಡಿ. ಏನೂ ಮಾಡ್ದಿರ ನಮ್ಗೆ ಡೈರೆಕ್ಟ್ ಪ್ರೊಡ್ಯೂಸರ್ ಬಂದುಬಿಟ್ರೆ ಬರಬೇಕು, ನಾವು ಪ್ರಾಜೆಕ್ಟ್ ಮಾಡಬೇಕು ಅಂದರೆ ಆಗಕ್ಕೆ ಸಾಧ್ಯ ಇಲ್ಲ. ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಆನಂದ ಸಿಗಬೇಕು ಅಂತೇನಿಲ್ಲ. ಆದರೆ ನಾನು ಹೇಳ್ತೀನಿ ನೋಡಿ, ಕೆಲಸವೇ ಮಾಡದೆ ಆನಂದ ಅಂತೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಫಸ್ಟು ಕಾಯಕ, ಕೆಲಸ, ಪ್ರಯತ್ನಗಳನ್ನು ಮಾಡಿ ಅಂತ ಕೇಳ್ಕೊಳ್ತಾ, ಸೊ ಮುಗಿಲ ಮಲ್ಲಿಗೆ ಚಿತ್ರಕ್ಕೆ ನಿಮ್ಮೆಲ್ಲರ ಶುಭ ಹಾರೈಕೆಗಳಿರಲಿ. ಈ ವಿಡಿಯೋ ಕೊನೆಯಲ್ಲಿ ನಾನು ಸಿನಿಮಾದ ಪತ್ರಿಕೆಗಳಲ್ಲಿ ಬಂದಿದ್ದನ್ನು, ಪೋಸ್ಟರ್ಸು ಎಲ್ಲ ನಾನು ಇದು ಮಾಡ್ತೀನಿ ನೋಡಿ. ನಿಮ್ಮೆಲ್ಲರ ಶುಭ ಹಾರೈಕೆಗಳನ್ನು ಕೋರ್ತಾ ನಿಮ್ಮ RK Gandhi. ನಮಸ್ಕಾರ.